ಸಿರಿವಂತೆ, ಯಾಕೆ ಮದುವೆ ಆಗಿಲ್ಲ, ಅಂಥದ್ದೇನು ಅವ್ರಿಗೆ ನೋವು ಅಂತ ಅದನ್ನ ಅಲ್ಲೂ ಬಿಗ್ ಬಾಸ್ ಮನೇಲೂ ಹೇಳ್ಕೊಂಡ್ರಿ. ಆದ್ರೆ ಇಲ್ಲೊಂದ್ಸತಿ ಯಾಕೆ ಮೇಡಮ್ ಇನ್ನು ಮುಂದೆ ಆದ್ರೂ ಆ ಥರ ಯೋಚನೆ ಮಾಡ್ತೀರಾ ಅಥವಾ ಮದುವೆನೇ ಆಗಬಾರ್ದು ಅಂತ ಅನ್ಕೊಂಡಿದ್ದೀರಾ? ಅಂಥದ್ದೇನು ಮದುವೆ ಆಗಲೇಬಾರ್ದು ಅನ್ನೋದಕ್ಕೆ ನಿಮ್ಗೆ ಆಗಿರುವಂಥ ಆ ನೋವೇನು ಶೇರ್ ಮಾಡ್ಕೋಬಹುದಾ ನಮ್ಮ ಹತ್ರ ಅಂತ ಹೇಳಿ, ಅಂದರೆ ನಿಮ್ಮನ್ನ ಪ್ರೀತಿಸುವ ಅಭಿಮಾನಿಗಳಿಗೋಸ್ಕರ.
ಖಂಡಿತ ನೋವು ಅಂತ ಏನೂ ಆಗಿಲ್ಲ ನನಗೆ. ಅಷ್ಟು ದೊಡ್ಡ ಅನುಭವ, ಅಯ್ಯಯ್ಯೋ ಹಿಂಗೆ ಮದುವೆ ಆಗಲೇಬಾರ್ದಪ್ಪ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನಾನು ಈಗಲೂ I am open for marriage and ನಾನು ಯಾವತ್ತೂ ಮದುವೆಗೆ ವಿರುದ್ಧವಾಗಿ ಹೋಗೂ ಇಲ್ಲ, ಹೇಳೂ ಇಲ್ಲ. ಸಿ, ಆ ಟೈಮ್ ಬಂದಿರಲಿಲ್ಲ. ಒಂದಷ್ಟು ಪ್ರಪೋಸಲ್ಸ್ ಬರ್ತಿತ್ತು, ಅಲ್ಲೊಂದಷ್ಟು ಕ್ಲಾಸ್ ಇರ್ತಿತ್ತು. ಆಮೇಲೆ ನಾನು ಈ ಪ್ರೊಫೆಷನ್ನ ತುಂಬ ಇಷ್ಟಪಡ್ತೀನಿ, ತುಂಬ ಪ್ರೀತಿಸಿ ಗೌರವದಿಂದ ಭಕ್ತಿಯಿಂದ ಮಾಡುವಂಥ ಕೆಲಸ ನನಗೆ. ನನ್ನ ಕೊನೆ ಉಸಿರಿರೋವರೆಗೂ ನಾನು ಆ್ಯಕ್ಟ್ ಮಾಡ್ತಿರ್ಬೇಕು ಅನ್ನೋ ಆಸೆ ನನಗೆ. ಅದಕ್ಕೆ ನನಗೆ ಯಾರೂ ಬ್ರೇಕ್ ಹಾಕಬಾರ್ದು. ಆಮೇಲೆ ನನ್ನ ಮನೆ ಜೊತೆಗೆ ನಾನು ತುಂಬ ಜಾಸ್ತಿ ಬಾಂಡಿಂಗ್ ಇದೆ, ನೀವು ನೋಡೇ ಇರ್ತೀರ ನಾನು ಎಷ್ಟು ಹತ್ರ ಅವರಿಗೆ ಅನ್ನೋದು. ನನ್ನ ಅವರ ಮಧ್ಯೆ ಮತ್ತೆ ಒಂದು ಬಿರುಕಾಗಬಾರ್ದು ಯಾವುದೇ ಕಾರಣಕ್ಕೂ, ಹೋಗೋದು ಯಾಕೆ ಅದು ಇದು ಅಂತೆಲ್ಲ ಇರಬಾರ್ದು. ಸ್ವಲ್ಪ ಬ್ರಾಡ್ ಮೈಂಡೆಡ್ ಪರ್ಸನ್ ಆಗಿರಬೇಕು. ಆ್ಯಂಡ್ ಮೋರ್ ಓವರ್ ನಮ್ಮ ಮನೆಗೆ ನನಗೆ ಅಳಿಯ ಅನ್ನೋದಕ್ಕಿಂತ ಮಗ ಆಗಿರಬೇಕು, ನಮ್ಮ ಮನೆಗೆ ಮಾರಲ್ ಸಪೋರ್ಟ್ ಆಗಿರಬೇಕು ಅನ್ನೋದು ಆಸೆ ಇದೆ. ಆಮೇಲೆ ಈ ಮದುವೆ ಬಗ್ಗೆ ಸ್ವಲ್ಪ ಭಯ ಏನಪ್ಪ ಅಂದರೆ, ಇದೆಲ್ಲ ಆದರೆ ಎಲ್ಲೋ ಒಂದು ಕಡೆ ನನಗೆ ಬಿರುಕಾಗ್ಬಿಡ್ಬೋದು, ದೂರ ಆಗ್ಬಿಡ್ಬೋದು ಅಂತ. ಆ್ಯಂಡ್ ಯಾರಿಗೇ ಆಗಲಿ ಮದುವೆ ಅನ್ನೋದೇ ಒಂದು ಕೊನೆ ಅಲ್ಲ ಲೈಫಲ್ಲಿ, it's a part of your life ಅಷ್ಟೇ. ಅದು ಒಂದು ಭಾಗ ಮದುವೆ ಅನ್ನೋದು. ಮದುವೆ ಆಗಲಿಲ್ಲ ಅಂದರೆ ಲೈಫ್ ಝೀರೋ ಆಗಿಬಿಡುತ್ತೆ ಅನ್ನಲ್ಲ. ನನ್ನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ರಾತ್ರಿ ಮಲಗುವಾಗ ನೆಮ್ಮದಿಯಾಗಿ ನೀವು ನಿದ್ರೆ ಮಾಡಬೇಕು. ಟೆನ್ಷನ್ಸ್ ಇಟ್ಕೊಂಡು ನಾಳೆ ಬೆಳಗ್ಗೆ ಹಿಂಗಾಗತ್ತೆ, ಅಯ್ಯೋ ಅಯ್ಯೋ ಜಗಳ ಆಯಿತು, ಆ ಥರದ್ದೆಲ್ಲ, ಆ ಥರ ಲೈಫ್ ನಂಗೆ ಲೈಫೇ ಅಲ್ಲ ಅನಿಸ್ಬಿಡುತ್ತೆ. ನೀವು ಖುಷಿಯಾಗಿ ನೆಮ್ಮದಿಯಾಗಿ ಒಂದು ಸ್ವಲ್ಪ ದಿನ ಇದ್ದರೂ ಇರ್ಬೋದು. ಈ ಥರ ಜಂಜಾಟಗಳ ಮಧ್ಯೆ ಇರೋಕ್ಕೆ ನನಗಾಗಲ್ಲ. ಸೊ ಆ ಥರದ್ದು ಬಂದಿರಲಿಲ್ಲ ಇಷ್ಟು ದಿವಸ. ಆ್ಯಂಡ್ ಒಂದಷ್ಟು ವರ್ಷ ನಾನು ಕೆರಿಯರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ನಂಗೆ ನಿಜ ಟೈಮ್ ಸಿಗ್ತಾ ಇರಲಿಲ್ಲ ಅದಕ್ಕೆಲ್ಲ ಅನ್ನೋದಕ್ಕೂ. ಸೊ ಅದರಿಂದ ಪೋಸ್ಟ್ಪೋನ್ ಆಗ್ತಾ ಹೋಯಿತು. ಆ್ಯಂಡ್ ಇನ್ನು ಕೆಲವೊಂದು ಈ ಥರ ಮುಂದೆ ಭಯ.
ಪ್ರೀತಿ ಗೀತಿ ಅಂತನೂ ಮಾಡಲಿಲ್ಲ ನೀವು?
ನಾನು ತುಂಬ ಒಂದು ಸಲ ಬ್ಯಾರಿಕೇಡ್ಸ್ ನನಗೆ ನಾನೊಂದು <laughs> ಕಟ್ಕೊಂಡ್ಬಿಟ್ಟಿರ್ತೀನಿ. ಈಗ ಇದಕ್ಕೆ ಹೋಗ್ತಿದ್ದೀನಿ ಅಂದರೆ ಇಷ್ಟೇ ನನಗೆ, ಇದೇ ನನ್ನ ಕೆಲಸ, ನಾನು ಇದಕ್ಕಿಂತ ಮೀರಿ ಹೋಗಬಾರ್ದು, ಬ್ಯಾರಿಕೇಡ್ಸ್ ಹಾಕ್ಕೊಂಡ್ಬಿಟ್ಟಿರ್ತೀನಿ.
ಯಾರು ಇಷ್ಟಪಟ್ಟವ್ರಿಗೆಲ್ಲ ಏನು ಹೇಳ್ತಿದ್ರಿ ಮ್ಯಾಮ್?
ನಾನು ತುಂಬ ನೀಟಾಗಿ <laughs> ಡಿಪ್ಲೊಮ್ಯಾಟಿಕ್ಕಾಗಿ ಹೇಳಿ ಬರ್ತಾ ಇದ್ದೆ.
100% ಪ್ರಪೋಸಲ್ಸ್ ಅಂತೂ ಇದ್ದೇ ಇರುತ್ತೆ.
ಇರ್ತಿತ್ತು. ಅವ್ರಿಗೆ ಹೇಳ್ತಿದ್ದೆ, ಇಲ್ಲ I don't think so it, ಆ ಥರ ಅಂದ್ಕೊಳ್ಳೇಬೇಡಿ. ಆ್ಯಂಡ್ ನಾನು ಆ ಸ್ಪೇಸ್ ಅವ್ರಿಗೂ ಕೊಡ್ತಿರ್ಲಿಲ್ಲ.
ಕೊಡ್ತಿರ್ಲಿಲ್ಲ.
ನಾನು ಯಾವಾಗ್ಲೂ ಅವ್ರಿಗೂ ಆ ಥರದ್ದು ನಾನು ನನ್ನ ಕಡೆಯಿಂದ ಯಾವತ್ತೂ ನಾನು ಆ ಥರದ್ದು ಮಾಡ್ತಾನೇ ಇರಲಿಲ್ಲ, ಸ್ಪೇಸ್ ಕೊಡ್ತಿರ್ಲಿಲ್ಲ.
ಸೂಪರ್.
ಬಟ್ ಇದ್ದಾಗ ಇರೋದನ್ನು ಹೇಳ್ತಾ ಇದ್ದೆ, ಇಲ್ಲ ನನಗೆ ಈ ಥರ ಇದೆ, ನನ್ನ ಕೆರಿಯರ್ ಇಂಪಾರ್ಟೆಂಟ್ ಇದೆ, ನನ್ನ ಫ್ಯಾಮಿಲಿ ಇಂಪಾರ್ಟೆಂಟ್ ಇದೆ ನನಗೆ ಅಂತ. ಆ್ಯಂಡ್ ನಾನು ಈಗಲೂ I am not ವಿರುದ್ಧ ಇಲ್ಲ ನನ್ನ ಮದುವೆಗೆ. ಆ್ಯಂಡ್ ಡೆಫಿನೆಟ್ಲಿ ಆದಷ್ಟು ಬೇಗ ಪ್ರಾಬಬ್ಲಿ, ಯಾಕೆಂದರೆ ಬಿಗ್ ಬಾಸ್ ಹೋದಾಗಿಂದ ಮದುವೆ ವಿಷಯ ಅನ್ನೋದು ಎಷ್ಟು ದೊಡ್ಡದಾಯಿತು ಅಂದರೆ, ಈಗ ನಮ್ಮ ಮಮ್ಮಿ ಮತ್ತೆ ಶುರು ಮಾಡ್ಕೊಂಡಿದ್ದಾರೆ, ಹಾಗಾದರೆ ಮತ್ತೆ ಪ್ರಪೋಸಲು ಅಂತ.
ಸೊ ಆದಷ್ಟು ಬೇಗ ನಾನು ಒಳ್ಳೆ ನ್ಯೂಸ್ ಕೊಡೋಕ್ಕೆ ಪ್ರಯತ್ನ ಪಡ್ತೇನೆ.
ಸೂಪರ್. ಈಗ ಎಲ್ರಿಗೂ ಇರುತ್ತೆ. ಈಗ ನಮ್ಗಳಿಗೆ ಒಂದು 18 ಆಯ್ತು, 17 ಆಯ್ತು ಅನ್ನೋಗ್ಲೇ ಶುರು ಮಾಡಿದ್ರು, ಮದುವೆ ಯಾವಾಗ, ಮದುವೆ ಯಾವಾಗ, ಯಾರನ್ನೂ ಒಪ್ಕೋತಿಲ್ಲ ನೀನು. ಯಾಕಂದ್ರೆ ತಂದೆ ತಾಯಿ ಬಿಡೋದೇ ಇಲ್ಲ, ಯಾರು ಬಿಟ್ಟರು ಕೂಡ. ನಿಮ್ಮ ಮನೇಲಿ ಆ ಥರ ಅಮ್ಮ ಕಿರಿಕ್ ಮಾಡಿದ್ದು ಅವೆಲ್ಲ ಇಲ್ವಾ ಇಲ್ವಾ ಅಂತ ಯಾವ ಥರ ಅದು ಯಾವ್ದಾದ್ರು ಹೇಳ್ಕೋಬೋದು, ಯಾವ್ದಾದ್ರು ಇನ್ಸಿಡೆಂಟು?
ಓ
ನಾವು ನಮ್ಮಮ್ಮ ಎಲ್ಲ ಹೇಳ್ತಿದ್ರಪ್ಪ, ಸತ್ತೇ ಬಿಡ್ತೀವಿ ನೀವು, ಆ ಥರ ಎಲ್ಲ ಹಿಂಸೆ ಕೊಟ್ಟಿದ್ದಾರೆ ನಮಗೆ, ನಿಮ್ಗೆ ಆ ಥರ ಎಲ್ಲ ಏನು ಹಿಂಸೆ ಕೊಟ್ಟಿದ್ದಿಲ್ವಾ ಅಂತ ಹೇಳಿ.
ಅಯ್ಯಯ್ಯೋ, ನಮ್ಮ ಡ್ಯಾಡಿ ಇದ್ದಾಗಲೇ ಇತ್ತು, ಡ್ಯಾಡಿ ಇದ್ದಾಗಲೇ ಸ್ಟಾರ್ಟ್ ಮಾಡ್ತಿದ್ರು. ಬಟ್ ಡ್ಯಾಡಿಗೆ ಗೊತ್ತಿತ್ತು ನಂಗೆ ಪ್ರೊಫೆಷನ್ ಎಷ್ಟು ಇಷ್ಟ ಅನ್ನೋದು. ಸೊ ಅಪ್ಪ ಅದನ್ನು ನೋಡಿಕೊಂಡೇ ನೋಡ್ತಾಯಿದ್ರು, ಫಿಲ್ಟರ್ ಮಾಡ್ತಾಯಿದ್ರು, ಇದು ಬೇಡ ಅದು ಬೇಡ ಅಂತ. ಆ್ಯಂಡ್ ಅಪ್ಪ ಹೋದ್ಮೇಲೆ ಒಂದು ಸ್ವಲ್ಪ ದಿನ, ಒಂದು 2-3 ವರ್ಷ ಕಂಪ್ಲೀಟ್ಲಿ ಡೌನ್ ಆಗಿಬಿಟ್ಟಿದ್ದೆ ನಾನು. Because ನಮ್ಮ ತಂದೆನೇ ನನಗೆ ಮೇಯ್ನ್ ಪಿಲ್ಲರ್, ಬ್ಯಾಕ್ ಬೋನ್ ನನಗಾಗಿದ್ರು ನನ್ನ ಪ್ರೊಫೆಷನ್ ವೈಸ್ ಎಲ್ಲನೂ. ಸೊ ಅಪ್ಪ ಇಲ್ಲ ಅಂದಾಗ ಮನೆಯಲ್ಲಿ, ಆ್ಯಂಡ್ ಬ್ಯಾಕ್ ಟು ಬ್ಯಾಕ್ ನಾನು ಇಬ್ಬರನ್ನೂ ಕಳ್ಕೊಂಡ್ವಿ ನಾವು ಮನೆಯಲ್ಲಿ, ಭಾವನೂ ಅಪ್ಪನೂ. ಹಾಗಾಗಿ ಯಾರಿಗೂ ಆ ಒಂದು ಇದೇ ಇರಲಿಲ್ಲ ಆಗಬೇಕು, ನನಗಂತೂ ಇಲ್ಲವೇ ಇರಲಿಲ್ಲ. ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರ್ತಿರ್ಲಿಲ್ಲ ನನಗೆ. ಅಲ್ಲೇ ಡಿಸೈಡ್ ಮಾಡ್ಕೊಂಡು ನಾನು ಹೋಗೋದೇ ಇಲ್ಲ ಅಂತಲೇ ಅಂದ್ಕೊಂಬಿಟ್ಟೆ, ನನಗೆ ಬೇಡಲೇ ಬೇಡಪ್ಪ, ನಾನು ಇನ್ನು ಇವನ್ನ ಬಿಟ್ಟು ಹೋಗೋದಿಲ್ಲ ಅಂತ. ಅದಾದಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ನಾವು ನಾರ್ಮಲ್ ಲೈಫಿಗೆ ಬಂದಾದ ಮೇಲೆ ಮತ್ತೆ ಅಮ್ಮ ಶುರು ಮಾಡಿದ್ರು ಕೂಡ, ಯಾಕೆ ಏನು ಅಂತ. ಆ್ಯಂಡ್ ಅಮ್ಮಂಗೆ ಗೊತ್ತು ನಾನು ತುಂಬ ಸೆನ್ಸಿಟಿವ್ ಅಂತ, ಯಾವುದೊಂದು ವಿಷಯನೂ ಅವರು ನನಗೆ ತೀರಾ ಬಲವಂತ ಮಾಡೋದೇ ಇಲ್ಲ, ಹಾಂ ಮಾಡಲೇಬೇಕು ಆಗಲೇಬೇಕು ಅಂತ. ಹೌದು ಹೇಳಿದ್ದಾರೆ, ಈಗ ನೀವು ಹೇಳ್ದಂಗೆ ಅಪ್ಪ ಅಮ್ಮಂದ್ರು ಬಿಡೋದಿಲ್ಲ ಮದುವೆಗೆ, ಮಾಡಿದ್ದಾರೆ ಇಲ್ಲ ಅಂತ ಹೇಳಲ್ಲ. ಬಟ್ ಸ್ಟಿಲ್ ಆ ಒಂದು ಟೈಮ್ ಬಂದಿರಲಿಲ್ಲ. ಅಮ್ಮ ಅರ್ಥ ಮಾಡಿಕೊಂಡ್ರು ನಾನು ಹೇಳಿದ ವಿಷಯಗಳನ್ನ, ಹಿಂಗಿದಮ್ಮ ಹೀಗಿದೆ ಯೋಚನೆ ಮಾಡು, ನಿನ್ನ ಮಗಳು ಮದುವೆ ಆಗೋದು ಇಂಪಾರ್ಟೆಂಟಾ ಅಥವಾ ಖುಷಿಯಾಗಿರೋದು ಇಂಪಾರ್ಟೆಂಟಾ ಅಂತ. ಸೊ ಅಮ್ಮ ಅರ್ಥ ಮಾಡಿಕೊಂಡ್ರು. ಬಟ್ ಏನು ಬಿಟ್ಬಿಟ್ಟಿಲ್ಲ, ಈಗಲೂ ಶುರು ಇನ್ನೂ ನಡೀತಾ ಇದೆ. ಸ್ವಲ್ಪ ಒಂದು ಗ್ಯಾಪ್ ಕೊಟ್ಟರು ಅಷ್ಟೇ ನನಗೆ. ಸೊ ಆದಷ್ಟು ಬೇಗ ನಮ್ಮಮ್ಮನೂ ನಾನು ಖುಷಿ ಪಡಿಸ್ತೀನಿ.
ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.